ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Sahana. Welcome back to my channel. Friends, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಬಂದು ನನ್ನ ಡಯಟ್ನ ಸಿಕ್ಸ್ಟೀನ್ತ್ ಡೇ ನಡೀತಾ ಇದೆ. ಹೇಗೆಲ್ಲ ಆಯಿತು ಅನ್ನೋದನ್ನು ಈ ವಿಡಿಯೋನಲ್ಲಿ ಶೇರ್ ಮಾಡಿದ್ದೆ ಮಾಡ್ತಾಯಿದ್ದೀನಿ. ಹಾಗೆ ಬಂದು ನೀವು ಕೇಳಿದಂಥ ಒಂದು ಕ್ವಶನ್ಗೆ ಇವತ್ತಿನ ವ್ಲಾಗಲ್ಲೇ ನಾನು ಆನ್ಸರ್ ಕೂಡ ಮಾಡ್ತಾಯಿದ್ದೀನಿ. ಏನು ಕ್ವಶನ್ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಡಯಟ್ ಪ್ಲ್ಯಾನನ್ನು ನೋಡ್ಕೊಂಡು ಬರೋಣ. ನಾನು ಮಧ್ಯದಲ್ಲಿ ಅದಕ್ಕೆ ಆನ್ಸರ್ ಕೂಡ ಮಾಡ್ಕೊಳ್ತೀನಿ. ನನ್ನ ಮಾರ್ನಿಂಗ್ ಆ್ಯಸ್ ಯೂಶ್ವಲ್ ನನ್ನ ವಾಕಿಂಗ್ ಸ್ಟಾರ್ಟ್ ಆಗಿದೆ. ವಾಕಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಏನು ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಫ್ರೆಶ್ ಅಪ್ ಆದಮೇಲೆ ಒಂದು ಲೋಟ ಬಿಸಿನೀರನ್ನ ತಗೊಳ್ತೀನಿ. ಅದೇ ಥರ ವಾಕಿಂಗ್ ಕಂಪ್ಲೀಟ್ ಆಯಿತು. ಅದಾದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಲೋಟ ಬಿಸಿನೀರನ್ನ ತಗೊಳ್ತಾ ಇದ್ದೀನಿ. ಇವತ್ತಿಂದು ಏನು ಕ್ವಶನ್ ಅಂತ ಹೇಳಿದ್ರೆ, ಕೆಲವರು ಕೇಳಿದರು, ನೀವು ಡಯಟ್ನ ಯಾಕೆ ಮಾಡ್ತಾಯಿದ್ದೀರಾ, ನಿಮಗೆ ಡಯಟಿಂದ ಏನು ಯೂಸಸ್ ಆಗಿದೆ, ಹಾಗೆ ಏನು ಮತ್ತು ಹೇಗೆ ಮಾಡ್ತೀರಾ ಅದನ್ನೆಲ್ಲ ಅಂತ ಹೇಳಿಬಿಟ್ಟು, ನಿಮ್ಮ ವೆಯ್ಟ್ ಎಷ್ಟಾಗಿದೆ ಇವಾಗ, ನೀವು ಎಷ್ಟಿದ್ರಿ ಅನ್ನೋದನ್ನು ಕೂಡ ಕೇಳಿದರು ಕ್ವಶನಲ್ಲಿ. ಅದಕ್ಕೆ ನನ್ನ ಆನ್ಸರ್ ಬಂದು, ನಾನು ವೆಯ್ಟ್ ಲಾಸ್ ಏನು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ, ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಏಯ್ಟಿ ಫೋರ್ ಕೆ ಜಿಸ್ ಇದ್ದೆ ನಾನು. ಆಗ ತುಂಬಾ ವೆಯ್ಟ್ ಗೇನ್ ಆಗಿದ್ದೆ ನಾನು. ಅದಾದಮೇಲೆ ನನ್ನ ಡೆಲಿವರಿ ಆದಮೇಲೆ ಏನು ಅದು ವೆಯ್ಟ್ ಕೂಡ ನನಗೆ ಕಡಿಮೆ ಆಗಲಿಲ್ಲ. ನಾನು ಡೆಲಿವರಿ ಆದಮೇಲೆ ಆಲ್ಮೋಸ್ಟ್ ನಾನು ಸೆವೆಂಟಿ ಸೆವೆನ್ ಇದ್ದಿದ್ದು. ಅದಾದಮೇಲೆ ಒಂದು ತ್ರೀ ಮಂತ್ಸ್ ಎಲ್ಲ ಆದಮೇಲೆ, ಅಂದರೆ ಫೀಡಿಂಗ್ ಮಾಡ್ತಿರೋದ್ರಿಂದ ನಾವು ಚೆನ್ನಾಗಿ ತಿನ್ಕೊಳ್ಬೇಕು ಅಂತ ಹೇಳಿಬಿಟ್ಟು ರೈಸೆಲ್ಲ ನನಗೆ ಜಾಸ್ತಿ ತಿನ್ನಿಸ್ತಾಯಿದ್ರು. ಹಾಗಾಗಿ ಸೆವೆಂಟಿ ಸೆವೆನ್ನಿಗೆ ಬಂದಿದ್ದೆ. ನನ್ನ ನಾರ್ಮಲ್ ವೆಯ್ಟ್ ಬಂದು ಸಿಕ್ಸ್ಟಿ ಸಮಥಿಂಗ್ ಅಷ್ಟಿರಬೇಕಾಗಿತ್ತು, ಬಟ್ ನಾನು ಸೆವೆಂಟಿ ಸೆವೆನ್ ಇದ್ದೆ. ಹಾಗಾಗಿ ಆ ವೆಯ್ಟನ್ನ ರೆಡ್ಯೂಸ್ ಮಾಡಬೇಕು. ಮತ್ತು ಏನಂತ ಹೇಳಿದ್ರೆ, ನನಗೆ P C O D problems ಕೂಡ ಇತ್ತು, ಅಂದರೆ ಪೀರಿಯಡ್ಸ್ ಪ್ರಾಬ್ಲಮ್ಮು ಇರ್ರೆಗ್ಯುಲರ್ ಆಗಿದ್ದೆ. ಹಾಗಾಗಿ ಅದು ಅದನ್ನು ನಾನು ಕಂಪ್ಲೀಟ್ ಮಾಡ್ಕೊಳ್ಬೇಕಾಗಿತ್ತು, ಅಂದರೆ ಕ್ಲಿಯರ್ ಮಾಡ್ಕೊಳ್ಬೇಕಾಗಿತ್ತು. ನಾನು ಮ್ಯಾರೇಜ್ ಬಿಫೋರು ಕೂಡ ಈ ಪ್ರಾಬ್ಲಮ್ಸ್ ಇತ್ತು ನನಗೆ. ಅದನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಮ್ಯಾರೇಜ್ ಬಿಫೋರೇ ನಾನು ಈ ಡಯಟ್ನ ಸ್ಟಾರ್ಟ್ ಮಾಡಿಕೊಂಡು ಜಸ್ಟ್ ವಾಕಿಂಗ್ ಮತ್ತು ಎಕ್ಸಸೈಸಲ್ಲೇ ನಾನು ಸೆವೆನ್ ಕೆ ಜಿಸ್ ರೆಡ್ಯೂಸ್ ಮಾಡ್ಕೊಂಡಿದ್ದು ಮುಂಚೆ. ಹಾಗಾಗಿ ನನ್ನ ವೆಯ್ಟ್ ಕಡಿಮೆ ಇದ್ದಷ್ಟು ನಮ್ಮ ಬಾಡಿ ಹೆಲ್ದಿಯಾಗಿರುತ್ತೆ ಅನ್ನೋದು ನನ್ನ ಕಾನ್ಸೆಪ್ಟು. ಹಾಗಾಗಿ ನಾನು ರೆಡ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಬಂದು ನನಗೆ ಮುಖದಲ್ಲೆಲ್ಲ ಸ್ವಲ್ಪ ಪಿಂಪಲ್ಸ್ ಎಲ್ಲ ಆಗ್ತಾಯಿತ್ತು, ಅದು ಕೂಡ ನನಗೆ ರೆಡ್ಯೂಸ್ ಆಗಿದೆ. ಮತ್ತು ಸ್ವಲ್ಪ ದೂರ ನಡೆದಾದ್ಮೇಲೆ ನನಗೆ ಸುಸ್ತು ಕೂಡ ಆಗ್ತಿತ್ತು, ಅದು ಕೂಡ ರೆಡ್ಯೂಸ್ ಆಗಿದೆ, ಕಮ್ಮಿ ಆಗಿದೆ. ಈಗ ಜಾಸ್ತಿ ಸುಸ್ತಾಗೋದಿಲ್ಲ. ಹಾಗೆ ಬಂದುಬಿಟ್ಟು ನನ್ನ ಹಳೆ ಡ್ರೆಸ್ಸಸ್ಗಳೆಲ್ಲ ಹಾಗೆ ಇತ್ತು, ಅದನ್ನು ಕೂಡ ನಾನು ಇವಾಗ ವೇರ್ ಮಾಡ್ತಾಯಿದ್ದೀನಿ. ಸೊ ಅದು ತುಂಬ ಖುಷಿಯಾಗೋಯಿತು ನನಗೆ. ಇವತ್ತು ಮಾರ್ನಿಂಗ್ ನಾನು ಬೀಟ್ರೋಟ್ ಡಿಟಾಕ್ಸ್ ಡ್ರಿಂಕನ್ನು ಮಾಡಿಕೊಂಡು ಕುಡಿದೆ. ಅದಾದಮೇಲೆ ಇವತ್ತು ತಿಂಡಿಗೆ ಅಂತ ಹೇಳಿಬಿಟ್ಟು ಕಡುಬು ಮಾಡ್ತಾಯಿದ್ವಿ. ಅದಕ್ಕೆ ಕ್ಯಾರೆಟು, ಬೀಟ್ರೋಟು ಸಾರಿ ಕ್ಯಾರೆಟು ಮತ್ತು ಆಲೂಗೆಡ್ಡೆ, ಹಾಗೆ ಬೀನ್ಸು ಇಷ್ಟನ್ನು ಕೂಡ ಹೆಚ್ಚಿಟ್ಕೊಂಡು ಅದನ್ನು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯೋದಕ್ಕೆ ಇಟ್ಟಿದ್ದೀನಿ. ಅದು ಬೇಯ್ಕೊಳ್ತಿರೋವಾಗಲೇ ನಾನೀಗ ಮಿಕ್ಸಿ ಜಾರ್ಗೆ ಸ್ವಲ್ಪ ಅರಶಿನ ಪುಡಿ, ಸಾಂಬಾರು ಪುಡಿ, ಹಾಗೆ ನೀರಲ್ಲಿ ಬೇಯಿಸಿರೋ ಅಂಥ ಮೆಣಸಿನ್ಕಾಯಿ, ಹಾಗೆ ಈರುಳ್ಳಿ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು, ಯಾವುದು ಒಂದನ್ನು ಮಾತ್ರ ಹಾಕಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಕ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಇದಿಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಬಿ ಇಟ್ಕೊಳ್ಬೇಕು. ಇದು ನೀಟಾಗಿ ಏನು ಸಣ್ಣದಾಗಿ ರುಬ್ಕೊಂಡ್ರೆ ಸಾಕು, ಇಲ್ಲ ತ ಸ್ವಲ್ಪ ತರಿ ತರಿ ಇದ್ರೂ ನಡೆಯುತ್ತೆ. ನೀವು ಕಾಯಿ ಚಟ್ನಿ ಹಾಕ್ತೀರಲ್ವ, ಆ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ಪಲ್ಯನ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ಕಡುಬು ಮಾಡ್ತಿರೋದ್ರಿಂದ ಇದಕ್ಕೆ ಶೇಂಗಾ ಚಟ್ನಿ ಮತ್ತು ತರಕಾರಿ ಪಲ್ಯ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಮಾಡ್ತಾಯಿದ್ದೀನಿ. ಶೇಂಗಾ ಚಟ್ನಿ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಆ ರೆಸಿಪಿ, ಹಾಗಾಗಿ ಅದನ್ನು ಶೇರ್ ಮಾಡ್ತಾಯಿಲ್ಲ ನಾನು. ಜಸ್ಟ್ ಪಲ್ಯನ ಇದನ್ನು ಹೊಸ್ದಾಗಿ ಟ್ರೈ ಮಾಡಿದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಿಮಗೂ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ನೀವೆಷ್ಟು ಪಲ್ಯ ಮಾಡ್ತಿದ್ದೀರ ಅದನ್ನು ಕ್ವಾಂಟಿಟಿ ನೋಡಿಕೊಂಡು ಏನು ಆಯಿಲ್ನ ಹಾಕ್ಕೊಳ್ಳಿ. ನಾನು ಒಂದು ಫೈವ್ ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಏನು ಸಾಸಿವೆ, ಹಾಗೆ ಬಂದು ಬೆಳ್ಳುಳ್ಳಿ, ಮತ್ತು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಬ್ರೌನ್ ಕಲರ್ಗೆ ಕನ್ವರ್ಟ್ ಆದರೆ ಸಾಕು. ಮತ್ತು ಇವಾಗ ಒಂದು ಒಂದು ಮೂರು ಟೊಮೊಟೊ ಹಣ್ಣು, ಹುಳಿ ಟೊಮೊಟೊ ಹಣ್ಣನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿಬಿಟ್ಟು ನೀಟಾಗಿ ಮಾಗಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಣ್ಣು ನೀಟಾಗಿ ಮಾಗಿದ್ರೆ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಪಕ್ಕದಲ್ಲಿ ನಾನು ತರಕಾರಿನ ಆಲ್ರೆಡಿ ಬೇಯೋದಕ್ಕೆ ಇಟ್ಟಿದ್ದೆ, ಅದು ಕೂಡ ಎರಡು ವಿಷಲ್ಸ್ ಅಷ್ಟೇ ನಾನು ಹಾಕಿ ಹಾಕ್ಕೊಂಡಿದ್ದು. ಎರಡು ವಿಷಲ್ಸ್ ಆಗಿತ್ತು, ಅದನ್ನು ತೋರಿಸಿಲ್ಲ ನಾನು. ಇವಾಗ ಟೊಮೊಟೊ ಹಣ್ಣೆಲ್ಲ ನೀಟಾಗಿ ಮಾಗಿಸ್ಕೊಳ್ಬೇಕಲ್ವ, ಅದಕ್ಕೆ ಸ್ವಲ್ಪ ಅರಶಿನ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅರಶಿನ ಪುಡಿ ಹಾಕಿದ್ರೆ ಸ್ವಲ್ಪ ಬೇಗನೆ ಮಾಗುತ್ತೆ, ಅಂದರೆ ಬೇಗ ಸ್ವಲ್ಪ ನೀರು ಕೂಡ ಬಿಟ್ಕೊಳ್ಳುತ್ತೆ ಉಪ್ಪೆಲ್ಲ ಹಾಕಿದ್ರೆ ಅಂತ ಹೇಳಿಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರಶಿನ ಪುಡಿನ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಬೆಂದ ಬೆಂದಿದ್ದಾದಮೇಲೆ ನಾನು ಇವಾಗ ರುಬ್ಬಿಟ್ಕೊಂಡಿರೋ ಅಂಥದ್ದು ಮಿಕ್ಸಿ ಜಾರ್ನಲ್ಲಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇದರಲ್ಲಿ ನಾವು ಎಲ್ಲದನ್ನು ಹಸಿದೇ ಹಾಕ್ಕೊಂಡಿರೋದು, ಅಂದರೆ ಈರುಳ್ಳಿ ಈರುಳ್ಳಿ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟೆಲ್ಲ ಹಸಿದೆ ಅಲ್ವಾ, ಅದು ಯಾವುದನ್ನು ನಾವು ಹುರ್ಕೊಂಡಿಲ್ಲ, ಫ್ರೈ ಮಾಡ್ಕೊಂಡಿಲ್ಲ. ಹಾಗಾಗಿ ಆ ಹಸಿ ವಾಸನೆ ಹೋಗೋವರೆಗೂ ಕೂಡ ಇದರಲ್ಲಿ ನೀಟಾಗಿ ಏನು ಒಗ್ಗರಣೆಯಲ್ಲೇ ಅದು ಹಸಿ ವಾಸನೆ ಹೋಗೋವರೆಗೂ ನಾವು ಏನು ಮಾಗಿಸ್ಕೊಳ್ಬೇಕಾಗತ್ತೆ. ನೀಟಾಗಿ ಮಾಗಿಸ್ಕೊಳ್ಳಿಲ್ಲ ಅಂತ ಅಂದರೆ ಅದು ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಹಾಗೆ ಹಸಿ ಹಸಿಯಾಗಿಯೇ ಸಿಕ್ಬಿಡುತ್ತೆ. ಹಾಗಾಗಿ ನೀಟಾಗಿ ಮಾಗಿಸ್ಕೊಳ್ಳಿ. ಹಾಗೆ ಬಂದು ಏನಕ್ಕೆ ವೆಯ್ಟ್ ಲಾಸ್ ನಾನು ಮಾಡಿದೆ ಅಂತ ಹೇಳಿದ್ರೆ, ಹೇಳಿದ್ನಲ್ಲ ನನ್ನ ಹಳೆ ಡ್ರೆಸ್ಸಸ್ ಕೂಡ ನನಗೆ ಇವಾಗ ಆಗ್ತಿದೆ. ಆ ಹಳೆ ಡ್ರೆಸ್ಸಸ್ಗಳನ್ನ ನೋಡಿದಾಗ ಅಯ್ಯೋ ನನಗೆ ಹಾಕೋಕ್ಕಾಗ್ತಿಲ್ಲ, ನಾನು ದಪ್ಪ ಆಗಿದ್ದೀನಲ್ಲ ಅಂತ ಹೇಳಿಬಿಟ್ಟು ಅನ್ನಿಸ್ತಾ ಇತ್ತು. ಸೊ ಅದು ಕೂಡ ನನಗಿವಾಗ ಪ್ರಾಬ್ಲಮ್ ಇಲ್ಲ. ಈಗ ಇನ್ನೂ ಸ್ವಲ್ಪ ಬೇಗ ರೆಡ್ಯೂಸ್ ಮಾಡ್ಬೋದು ವೆಯ್ಟನ್ನ. ಬಟ್ ನಾನು ಫೀಡಿಂಗ್ ಮಾಡ್ತಿರೋದ್ರಿಂದ ಬೇಗ ರೆಡ್ಯೂಸ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ನಿಧಾನಕ್ಕೆ ರೆಡ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಜಸ್ಟು ನಾವು ಎಷ್ಟು ರೆಡ್ಯೂಸ್ ಮಾಡ್ಕೊಳ್ತೀವಿ ಅಷ್ಟೇ ವೆಯ್ಟು ಮೇಂಟೈನ್ ಆಗಬೇಕಂತ ಹೇಳಿದ್ರೆ ನಾವು ಡೈಲಿನ ಟೈಮಿಂಗ್ಸ್ನ ಮೇಂಟೈನ್ ಮಾಡಬೇಕು. ಊಟದ್ದಾಗಲಿ ತಿಂಡಿದಾಗಲಿ ಅದನ್ನು ನೀಟಾಗಿ ಮೇಂಟೈನ್ ಮಾಡಬೇಕು. ಆ್ಯಂಡ್ then ನಾವು ಮಾರ್ನಿಂಗ್ ಆಗಲಿ ಈವ್ನಿಂಗ್ ಆಗಲಿ ಯಾವುದಾದ್ರೂ ಒನ್ ಟೈಮ್ ವಾಕಿಂಗ್ ಮಾತ್ರ ಫಿಕ್ಸ್ ಮಾಡಿಕೊಳ್ಳೇಬೇಕು. ಇಷ್ಟು ವಾಕಿಂಗು ಮತ್ತು ಟೈಮಿಂಗ್ಸು ಇಷ್ಟನ್ನು ಮೇಂಟೈನ್ ಮಾಡಿದ್ರೆ ಖಂಡಿತ ನಮ್ಮ ವೆಯ್ಟ್ ಎಷ್ಟು ರೆಡ್ಯೂಸ್ ಮಾಡ್ಕೊಂಡಿರ್ತೀವಿ ಅಷ್ಟು ಅಷ್ಟೇ ವೆಯ್ಟನ್ನ ಮೇಂಟೈನ್ ಮಾಡೋದಕ್ಕೆ, ಮ್ಯಾನೇಜ್ ಮಾಡೋದಕ್ಕೆ ಆಗುತ್ತೆ. ಇಲ್ಲಾಂದರೆ ಓವರ್ ನೈಟ್ ಊಟ ಮಾಡ್ಕೊಳ್ಳೋದು, ಯಾವಾಗ ಬೇಕು ಅವಾಗ ಅದನ್ನು ಏನೇನೋ ತಿನ್ಕೊಳ್ಳೋದು, ಈ ಥರ ಮಾಡಿದ್ರೆ, ಮತ್ತು ಹೊರ್ಗಡೆಯಿಂದ ಏನೇನೋ ಫುಡ್ಡನ್ನು ತಗೊಂಡು ತಿನ್ನೋದು, ಆ ಥರ ಮಾಡಿದ್ರೆ ಮತ್ತೆ ವೆಯ್ಟ್ ಗೇಯ್ನ್ ಆಗುತ್ತೆ, ಮತ್ತು ಫ್ಯಾಟ್ ಜಾಸ್ತಿ ಆಗುತ್ತೆ. ಸೊ ಈ ಈ ಥರ ಆಗೋ ಆಗುತ್ತೆ. ಹಾಗಾಗಿ ಟೈಮಿಂಗ್ಸು ಪ್ಲಸ್ ಎಕ್ಸಸೈಸ್ ಇಷ್ಟನ್ನು ಕೂಡ ಮಾಡಿಕೊಳ್ಳೇಬೇಕಾಗುತ್ತೆ, ಕಂಪಲ್ಸರಿ ನಮ್ಮ ಲೈಫಲ್ಲಿ ಇನ್ಕ್ಲೂಡ್ ಮಾಡಿಕೊಳ್ಳೇಬೇಕು. ಸೊ ಹಾಗಾಗಿ ನನಗೆ ಈ ಥರ ಪ್ರಾಬ್ಲಮ್ಸ್ ಇರೋದು ಸಾಲ್ವ್ ಆಗಿರೋದ್ರಿಂದ ನಾನು ಇದು ಡಯಟ್ ಪ್ಲ್ಯಾನನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಎಷ್ಟಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೀನೋ ಅಷ್ಟು ಟಾರ್ಗೆಟ್ ನಾನು ರೀಚ್ ಆದಮೇಲೆ ಆ ಡಯಟ್ ಪ್ಲ್ಯಾನ್ನ ಸ್ಟಾಪ್ ಮಾಡ್ತೀನಿ ನಾನು, ಮತ್ತೆ ಮಾಡೋದಕ್ಕೆ ಹೋಗಲ್ಲ. ಈಗ ಸದ್ಯಕ್ಕೆ ನಾನಿವಾಗ ಸಿಕ್ಸ್ಟಿ ಸೆವೆನ್ ಇದ್ದೀನಿ. ನಿನ್ನೆ ರಿವೀಲ್ ಮಾಡಿದ್ರಲ್ಲಿ ಹೇಳಿದ್ನಲ್ಲ, ತಿಂಡಿ ನೀರು ಎಲ್ಲ ತಿನ್ಕೊಂಡು ಆದಮೇಲೆ ನಾನು ವೆಯ್ಟ್ ಚೆಕ್ ಮಾಡ್ಕೊಂಡಿದ್ದಾಗಿದ್ದರಿಂದ ಸಿಕ್ಸ್ಟಿ ಸೆವೆನ್ ಇದ್ದೀನಿ. ಇಲ್ಲಾಂದರೆ ಸಿಕ್ಸ್ಟಿ ಸಿಕ್ಸ್ ಸಮಥಿಂಗ್ ಅಂತೂ ಪಕ್ಕಾ ಬರ್ತಿದ್ದೆ. ಇವಾಗ ಅದೆಲ್ಲ ಮಾಗಿಸ್ಕೊಂಡು ಆದಮೇಲೆ ಬೇಯಿಸಿಟ್ಕೊಂಡಿರೋಂಥ ತರಕಾರಿನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋದು ಅಷ್ಟೇ. ಪಲ್ಯ ರೆಡಿ ಆಗೋಯ್ತು. ಈಗ ಇದನ್ನು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ ನಾನು. ಕ ಏನು ಶೇಂಗಾ ಚಟ್ನಿ ಒಂದು ಬೌಲಲ್ಲಿ, ಮತ್ತು ಇನ್ನೊಂದು ಬೌಲಲ್ಲಿ ಏನು ತರಕಾರಿ ಪಲ್ಯ. ಈ ಥರ ತರಕಾರಿ ಪಲ್ಯನ ಒಂದು ಸಲ ಕಡುಬಿಗೆ ಇಲ್ಲ ದೋಸೆಗೆ ಇಲ್ಲ ಅನ್ನಕ್ಕೆ ಯಾವುದಕ್ಕಾದ್ರೂ ಮಾಡಿ ನೋಡಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಇದೊಂಥರ ಹೊಸ ರೆಸಿಪಿ ಅನ್ನಿಸ್ತು ನನಗೆ, ಹಾಗಾಗಿ ಇದನ್ನು ಟ್ರೈ ಮಾಡಿದೆ. ಅದಾದಮೇಲೆ ಬೆಳಗ್ಗೆ ತಿಂಡಿ ನಾನು ಅದನ್ನೇ ತಿಂದ್ಕೊಂಡೆ, ಬೇರೆ ಏನೂ ತೊಗೊಳ್ಳಿಲ್ಲ. ಮತ್ತು ಇವತ್ತು ನಮ್ಮೂರಲ್ಲಿ ಗಣಪತಿ ಬಿಡೋ ಅಂಥದ್ದು ಇತ್ತು, ಸಂಜೆ ಬಿಡ್ತಾರೆ. ಹಂಗಾಗಿ ಊರು ತುಂಬ ಎಲ್ಲನ ಏನು ಇದು ಸೌಂಡ್ ಸಿಸ್ಟಮ್ಸ್ ಎಲ್ಲದನ್ನು ಇಟ್ಕೊಂಡ್ಬಿಟ್ಟು ಒಂದು ಗಾಡಿನಲ್ಲಿ ಸೌಂಡ್ ಸಿಸ್ಟಮ್ಸ್ ಎಲ್ಲ ಇಟ್ಕೊಂಡಿರ್ತಾರೆ, ಇನ್ನೊಂದು ಗಾಡಿನಲ್ಲಿ ಗಣಪತಿನ ತೊಗೊಂಡು ಬಂದು ಹುಡುಗರೆಲ್ಲ ಚಿಕ್ಕ ಹುಡುಗರು ದೊಡ್ಡವರು ಆ ಥರ ಏನೂ ಡಿಫ್ರೆನ್ಸೇ ಇಲ್ಲ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ಆ ಬಾವಿ ಹತ್ರಕ್ಕೆ ತೊಗೊಂಡೋಗ್ಬಿಟ್ಟು ಇವತ್ತು ಗಣೇಶನ ಬಿಡೋ ಅಂಥದ್ದು ಪ್ಲ್ಯಾನ್ ಇತ್ತು. ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಕ್ಲಿಪ್ನ ಇದಕ್ಕೆ ನಾನು ಹ್ಯಾಡಪ್ ಮಾಡಿದ್ದೀನಿ. ಅದರಲ್ಲಿ ಸಾಂಗ್ಸ್ ಎಲ್ಲ ಡಿ ಜೆ ಸಾಂಗ್ಸ್ ಎಲ್ಲ ಹಾಕ್ಕೊಂಡಿದ್ರಲ್ವ, ಅದನ್ನು ಹಾಕಿದ್ರೆ ರಿಯಲ್ ವಾಯ್ಸ್ ಹಾಕಿದ್ರೆ ಅಲ್ಲಿ ಕಾಪಿರೈಟ್ ಇಶ್ಯೂ ಬರುತ್ತೆ. ಹಾಗಾಗಿ ನಾನು ರಿಯಲ್ ಸೌಂಡ್ ಹಾಕಿಲ್ಲ, ಜಸ್ಟ್ ನಾನೇ ಹೇಳ್ತಿದ್ದೀನಿ. ಬಟ್ ತುಂಬ ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ಕೊಂಡು ಹೋದರು ಗಣಪತಿ ಬಿಡೋ ದಿನವಂತೂ. ಮೊನ್ನೆ ವಿಡಿಯೋನಲ್ಲೂ ಕೂಡ ನಾನು ಶೇರ್ ಮಾಡಿದ್ದೆ, ಗಣಪತಿ ಇಟ್ಟ ಇಟ್ಟಿರ್ತಾರಲ್ವ, ಆ ಹುಡುಗರೆಲ್ಲ ಸೇರ್ಕೊಂಡ್ಬಿಟ್ಟು ಅವರು ಒಂದು ಸಂಘ ಥರ ಮಾಡ್ಕೊಂಡಿರ್ತಾರೆ. ಅಷ್ಟು ಹುಡುಗರು ಎಲ್ಲ ಸೇರಿಕೊಂಡು ಊರಲ್ಲಿ ಎಲ್ಲರ ಹತ್ರನೂ ದುಡ್ಡನ್ನ ತಕ್ಕೊಂಡು ಕಲೆಕ್ಟ್ ಮಾಡಿಕೊಂಡು ಅವರು ಗಣಪತಿ ಇಟ್ಟು ಅದಾದಮೇಲೆ ಏನು ಊಟಕ್ಕೆ ಹಾಕ್ ಹಾಕ್ಸಿದ್ದು. ಈ ಈ ಸಲ ಲಾಡೂಟ ಹಾಕ್ಸಿದ್ರು ಅಂತ ನಾನು ಶೇರ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು ಅದನ್ನು ಕೂಡ. ಅದನ್ನ ಟೂ ಡೇಸ್ ಇದೆ ಅನ್ನೋವಾಗ ಊಟಕ್ಕೆ ಹಾಕಿಸ್ತಾರೆ. ಅದಾದಮೇಲೆ ಈ ಥರ ಮೆರವಣಿಗೆ ಬಂದುಬಿಟ್ಟು ಅದಾದಮೇಲೆ ಬಾವಿನಲ್ಲಿ ಬಿಡ್ತಾರೆ. ನಮ್ಮೂರ ಬಾವಿನಲ್ಲೇ ಬಿಡೋದು ಇದು ಗಣಪತಿನ. ಇದು ಬಂದು ನಮ್ಮೂರ ಗಣಪತಿ. ನಾವು ಕೂಡ ಹಣ್ಣು ಕಾಯಿ ಎಲ್ಲನೂ ಹೋಗಿ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿ ಮನೆ ಹತ್ರನೇ, ಎಲ್ಲರ ಮನೆ ಹತ್ರನೂ ಅಲ್ಲೇ ಸ್ಟಾಪ್ ಕೊಡ್ತಾರೆ, ಅಲ್ಲಲ್ಲೇ ಹೋಗ್ಬಿಟ್ಟು ನಾವು ಹಣ್ಣುಕಾಯಿ ಮಾಡಿಸ್ಕೊಳ್ತೀವಿ. ಅದಾದಮೇಲೆ ಮಧ್ಯಾಹ್ನ ಊಟ ಏನು ಕಡುಬೆ ಎಲ್ಲ ಲೇಟಾಗಿ ತಿಂದಿದ್ವಿ ಅಲ್ವಾ, ಹಾಗಾಗಿ ಹೊಟ್ಟೆ ಹಸುವಾಗಿರಲಿಲ್ಲ. ನಮ್ಮ ಚಿನ್ನಿಮಗೆ ಒಂದು ಫೋಟೋಶೂಟ್ ಮಾಡಿಸ್ಬೇಕಾಗಿತ್ತು, ಹಾಗಾಗಿ ಸ್ಟುಡಿಯೋಕ್ಕೆ ಅಂತ ಹೇಳಿ ಬಂದಿದ್ವಿ. ಅವಳಿಗೆ ಆ ಫೋಟೋಶೂಟೆಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಈ ಥರ ಒಂದು ವೀಡಿಯೋನ ಮಾಡಿದೆ ನಾನು. ನಿಂತ್ಕೊಂಡಿದ್ಲಲ್ಲ, ಇಷ್ಟು ಹೊತ್ತು ನಿಂತ್ಕೊಂಡಿರೋದೇ ಹೆಚ್ಚು ಅವಳು. ತುಂಬ ಚೆನ್ನಾಗಿ ಬಂತು ಫೋಟೋಸ್ ಎಲ್ಲ. ಅದು ಫ್ರೇಮ್ ಎಲ್ಲ ಬಂದ ಮೇಲೆ ನಾನು ಅದನ್ನು ನಿಮಗೆ ಶೇರ್ ಮಾಡ್ತೀನಿ, ಯಾವ ಥರ ಮಾಡಿಸ್ತಿದ್ದೀವಿ ಅಂತ ಹೇಳಿಬಿಟ್ಟು. ತುಂಬ ಚೆನ್ನಾಗಿ ಪೋಸಸ್ ಎಲ್ಲ ಕೊಟ್ಟಿದ್ದಾಳೆ, ಆದರೆ ಆಲ್ಮೋಸ್ಟ್ ಪರವಾಗಿಲ್ಲ, ಒಂದು ಏಯ್ಟಿ ಪರ್ಸೆಂಟ್ ಅಂತೂ ಪೋಸ್ ಕೊಟ್ಟಿದ್ದಾಳೆ. ಅವಳದು ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡ್ವಿ ಇವತ್ತೇ. ಮತ್ತು ಇವತ್ತೇ ನಮ್ಮ ಮನೆಯವರು ಕೂಡ ಏನೋ ಲೀವಲ್ಲಿ ಬಂದಿದ್ರಲ್ವಾ, ಅದು ಟ್ವೆಂಟಿ ಡೇಸ್ ಎಲ್ಲ ಕಂಪ್ಲೀಟ್ ಆಯಿತು. ಹಾಗಾಗಿ ಅವರು ಡ್ಯೂಟಿಗೆ ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ನೈಟ್ ಲೆವೆನ್ ಓ ಕ್ಲಾಕಿಗೆ ಟ್ರೈನ್ ಇತ್ತು ಅವರಿಗೆ. ಸೊ ಹಾಗಾಗಿ ಅವರು ಹೋಗಬೇಕಿತ್ತು. ಹಾಗಾಗಿ ಇವ್ ಇವಳ್ದು ಚಿನಿಮನೂ ಕರ್ಕೊಂಡು ಹೋಗೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇವತ್ತೇ ಫೋಟೋಶೂಟಿಂದೆಲ್ಲ ಮುಗಿಸ್ಕೊಂಡು ಹಾಗೆ ಗಣಪತಿ ಪೆಂಡಾಲಿಗೆ ನಾವಿಬ್ಬರು ಹೋಗಿದ್ವಿ. ನಮ್ಮ ಚಿನಿಮನ ಕರ್ಕೊಂಡು ಹೋಗಿರಲಿಲ್ಲ. ಹಾಗಾಗಿ ಅವಳಿಗೂ ತೋರ್ಸೋದಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ಇವತ್ತು ಏನು ಗಣಪತಿ ಪೆಂಡಾಲ್, ಅರಸೀಕೆರೆಯಲ್ಲಿರೋಂಥ ಗಣಪತಿ ಪೆಂಡಾಲ್ಗೆ ಹೋಗಿದ್ವಿ. ಇಲ್ಲೊಂದು ಒಂದು ಟೂ ಮಂತ್ಸ್ ಆದ್ರೂ ಇಟ್ಟೇ ಇಡ್ತಾರೆ ಗಣಪತಿನ. ದೊಡ್ಡಣ್ಣ ಅವರು ಇಟ್ಟಿರೋದು. ವರ್ಷ ವರ್ಷ ಯಾವಾಗಲೂ ಇಡ್ತಾರೆ ಅವರು. ತುಂಬ ಚೆನ್ನಾಗಿ ಡೆಕೋರೇಷನ್ ಆಗಲಿ, ಮತ್ತು ನೈ ಅಲ್ಲಿ ನೈಟ್ ಕೂಡ ಆರ್ಕೆಸ್ಟ್ರಾಗಳಿರುತ್ತೆ. ಅಂದರೆ ಸಾಂಗ್ಸ್ ಹೇಳೋದು, ಕೆಲವೊಂದು ಕಿರು ನಾಟಕಗಳನ್ನ ಮಾಡೋದು. ಅಟ್ಲೀಸ್ಟ್ ಒಂದು minimum eleven to twelve ಓ ಕ್ಲಾಕ್ವರೆಗೂನಾದ್ರೂ ಮಾಡೇ ಮಾಡ್ತಾರೆ ಆರ್ಕೆಸ್ಟ್ರಾ ಥರ ಇಲ್ಲಿ ಗಣಪತಿ ಪೆಂಡಾಲ್ ಮುಂದೆ.
ಏನೋ ಒಂದು ಸ್ಟೇಜ್ ಹಾಕಿ ಬಿಟ್ಬಿಟ್ಟಿರ್ತಾರೆ. ಅಲ್ಲಿ ಡೈಲಿ ಏನಾದರೂ ಒಂದು ಪೌರಾಣಿಕ ನಾಟಕಗಳನ್ನ ಹಾಡೋದು, ಸಾಂಗ್ಸ್ ಹಾಡೋದು, ಜನಪದ ಗೀತೆಗಳನ್ನ ಹಾಡೋದು, ಈ ಥರ ಎಲ್ಲ ಡೈಲಿ ನಡೀತಾನೆ ಇರುತ್ತೆ. ಅಲ್ಲಿ ಅಂತೂ ಬಿಡುವೇ ಇರೋದಿಲ್ಲ, ಎರಡು ತಿಂಗಳು ಇಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಅರಸೀಕೆರೆ ಗಣಪತಿ ಬಂದು ಅದನ್ನು ಕೂಡ ಶೇರ್ ಮಾಡಿದೆ ನಾನು. ಮತ್ತು ಹಾಗೆ ಬಂದು ಸಂಜೆ ನಾವು ಬರೋದ್ರೊಳಗಡೆ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಏಯ್ಟ್ ಓ ಕ್ಲಾಕ್ ಆದಮೇಲೆ ಇವಾಗ ಸಹ ಏನೂ ಬೇರೆ ಏನು ಮಾಡೋದಕ್ಕಾಗಲ್ಲ ಸಾಂಬಾರೆಲ್ಲ ಅಂತ ಹೇಳಿಬಿಟ್ಟು ಜಸ್ಟು ಟೊಮೊಟೊ ಗೊಜ್ಜು ಮಾಡಿಕೊಂಡು ಅದಕ್ಕೆ ಚಪಾತಿ ಮಾಡಿಕೊಡ್ತಾಯಿದ್ದೀವಿ ಅಷ್ಟೇ. ಅವರು ಕೂಡ ಟೆನ್ ಓ ಕ್ಲಾಕ್ಗೆ ಹೋಗಬೇಕಾಗಿತ್ತು ಟ್ರೈನಿಗೆ, ಲೆವೆನಿಗೆ ಇದ್ದಿದ್ದು ಟೆನ್ ಓ ಕ್ಲಾಕ್ಗೆ ಹೋಗಬೇಕಾಗಿತ್ತಲ್ವ, ನೈಟು ಹೋಗೋದು ಬಿಟ್ಟು ಬರೋದಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ಅವರು ಆಟೋ ಬಸ್ ಹಿಡ್ಕೊಂಡು ಹೋಗಬೇಕು, ಲೇಟಾಗುತ್ತೆ ಅಂತ ಹೇಳಿ ಬೇಗನೆ ಎಲ್ಲ ಅಡುಗೆ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ವಿ. ಒಂದು ಇವಾಗ ಒಂದು ಬಾಣಲೆಗೆ ಟೊಮೊಟೊ ಗೊಜ್ಜು ನಾನು ಮಾಡ್ತಾಯಿದ್ದೀನಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಕಡಲೆ ಬೀಜ ಹಾಕ್ಕೊಂಡು ನೀಟಾಗಿ ಮಾಗಿಸ್ಕೊಳ್ಬೇಕು. ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಮೆಣಸಿನ್ಕಾಯಿ ಹೆಚ್ಕೊಂಡು ಇಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಹಾಕಿಬಿಟ್ಟು ಮಾಗಿಸ್ಕೊಳ್ಬೇಕು. ಮೆಣಸಿನ್ಕಾಯಿ ಎಲ್ಲ ಮಾಗಿ ಆದಮೇಲೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಮಾಗಿಸ್ಕೊಳ್ಬೇಕು. ಇಲ್ಲಿ ಇದರಲ್ಲಿ ನಾವು ಟೊಮೊಟೊ ಗೊಜ್ಜು ಮಾಡಬೇಕಾದ್ರೂ ಅಷ್ಟೇ ಈರುಳ್ಳಿ ಮಾತ್ರ ತುಂಬ ಚೆನ್ನಾಗಿ ಮಾಗಿದ್ರೆ ಟೇಸ್ಟು ಕೂಡ ಸಖತ್ತಾಗಿರುತ್ತೆ. ಇದಕ್ಕೇ ಇವಾಗ ಉಪ್ಪು ಮತ್ತು ಸ್ವಲ್ಪ ಅರಶಿನ ಇಷ್ಟನ್ನು ಹಾಕ್ಕೊಂಡ್ರೆ ಏನು ಟೊಮೊಟೊಗೆ ಮತ್ತು ಈರುಳ್ಳಿಗೆ ಮೆಣಸಿನ್ಕಾಯಿಗೆಲ್ಲ ಹತ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಟೇಸ್ಟ್ ಇರುತ್ತೆ. ಹಾಗಾಗಿ ನಾನು ಒಗ್ಗರಣೆಯಲ್ಲೇ ಸೇರಿಸ್ಕೊಂಡು ಬಿಡ್ತೀನಿ. ಮತ್ತು ಇದಕ್ಕೆ ಸ್ವಲ್ಪ ಅರಶಿನ ಪುಡಿನೂ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದು ಕಲರ್ ಚೇಂಜ್ ಆದಮೇಲೆ ನಾನು ಕ ಹೆಚ್ಚಿಟ್ಕೊಂಡಿರೋ ಅಂಥ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರಬೇಕು. ಆಗ ಬೇಗನೆ ಮಾಗುತ್ತೆ. ದಪ್ಪದಾಗಿ ಹೆಚ್ಚಿದ್ರೆ ಬೇಗ ಮಾಗಲ್ಲ, ಮತ್ತು ತಿನ್ನೋದಕ್ಕೂ ಅದು ಹಾಗೆ ಹಸಿ ಹಸಿನೇ ಸಿಕ್ಬಿಡುತ್ತೆ, ನೀಟಾಗಿ ಮಾಗೋದಿಲ್ಲ. ಹಾಗಾಗಿ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಅದನ್ನು ನೀಟಾಗಿ ಬೆಂದೋಗ್ಬಿಡ್ಬೇಕು ಎಣ್ಣೆಯಲ್ಲಿ, ಆ ಥರ ಅಂದರೆ ಕಲಸೋಗ್ಬಿಡ್ಬೇಕು ಅದ್ರ ಒಳಗಡೆನೆ, ಆ ಥರ ನೀಟಾಗಿ ಮಾಗಿಸ್ಕೊಳ್ಬೇಕು. ಇದಾದಮೇಲೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಟೊಮೊಟೊ ಗೊಜ್ಜು. ಇದಕ್ಕೇ ಚಪಾತಿನ ರೆಡಿ ಮಾಡ್ಕೊಂಡಿದ್ವಿ. ಇದಾಗೋದ್ರೊಳಗಡೆನೆ ಸೈಡಲ್ಲಿ ಚಪಾತಿನೂ ಕೂಡ ನಾನು ಮಾಡಿಕೊಂಡೆ, ಎಲ್ಲರಿಗೂ ಎರಡೆರಡು ಬರೋ ಥರ. ಅವ್ರಿಗೂ ಲೇಟ್ ಆಗುತ್ತಲ್ಲ, ಮತ್ತು ಚಿನಿವಾಗೂ ಊಟ ಮಾಡ್ಸೋದಕ್ಕೆ ಲೇಟ್ ಆಗುತ್ತೆ, ಅವಳಿಗೂ ಮತ್ತೆ ಸಪ್ರೇಟಾಗಿ ರೈಸ್ ಮಾಡಿಬಿಟ್ಟು ನಾನು ತಿನ್ನಿಸ್ತೀನಿ ಅವಳಿಗೆ. ಹಾಗಾಗಿ ಅವಳಿಗೂ ಲೇಟಾಗುತ್ತೆ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲ ಕೆಲಸನೂ ಒಟ್ಟೊಟ್ಟಿಗೆ ಮಾಡ್ಕೊಂಡು ಮುಗಿಸ್ಕೊಂಡ್ಬಿಟ್ವಿ. ಎಲ್ಲರದ್ದು ಊಟ ಆಯಿತು. ಅದಾದಮೇಲೆ ಎಲ್ಲ ಸ ಏನು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ನಾನು ಕೂಡ ಊಟನ ಕಂಪ್ಲೀಟ್ ಮಾಡಿಕೊಂಡು ಇವತ್ತು ಟೊಮೊಟೊ ಗೊಜ್ಜು ಜೊತೆಗೆ ಒಂದು ಒಂದು ಒಂದೇ ಒಂದು ಚಪಾತಿನ ತೊಗೊಂಡೆ ನಾನು ನೈಟು, ಅಷ್ಟೇ.
ಅದಾದಮೇಲೆ ಅವರು ಹೋಗಬೇಕಾಗಿತ್ತಲ್ಲ, ಹಂಗಾಗಿ ಅವರು ಕೂಡ ರೆಡಿ ಆಗ್ತಿದ್ರು. ನಾನು ಕೂಡ ಊಟ ಎಲ್ಲ ಆದಮೇಲೆ ಅವರು ಹೋದ್ಮೇಲೆ ನಾನು ಕೂಡ ಸ್ವಲ್ಪ ಹೊತ್ತು ವಾಕೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂತು. ಅದಾದಮೇಲೆ ಚಿನ್ನಿಮನ ಮಲಗಿಸ್ಬಿಟ್ಟು ನಾವು ಮಲ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. I hope ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ಆ ವಿಡಿಯೋಸ್ಗಳಲ್ಲಿ ನನ್ನ ಟೈಮ್ ಮ್ಯಾನೇಜ್ಮೆಂಟ್ ಹೇಗಿದೆ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಮತ್ತು ನಾನು ಯಾವ ಎಕ್ಸಸೈಸ್ ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಓಕೆನಾ? ಇದಾಗಿತ್ತು ಇವತ್ತಿನ video. Thank you, thanks for watching. Take care, bye, good night.